ಅತ್ತೆ, ಭಾನುವಾರ ಗೃಹಪ್ರವೇಶ, ನೀವು ಬುಧವಾರಲೇ ಬರಬೇಕು. ಬರೋದ ಸುಮ್ಕಿರವ, ಬರಕಾಯ್ತ ಸುಮ್ನಿರು. ಬರೋದ ಅನ್ನೋದಲ್ಲ, ಆಮೇಲೆ ಗೃಹ ಪ್ರವೇಶ ದಿವಸ ಹೋಗೋದ ಅನ್ಕೊಂಡು ಸುಮ್ಮನೆ ಬೇಡಿ, ಮುಂಚಿತವಾಗಿ ಬಂದ್ರತೆ. ಒಂಚೂರು ಗೊತ್ತಾಯ್ತಿಲ್ಲ, ಹೇಳ್ಕೊಡಿ. ಹೋಗಕ್ ಬತ್ತಿ ಸುಮ್ನಿರವ. ಯಾ ಭಾನುವಾರ್ಲ ಉಂಕನ ಭಾನುವಾರಕ್ಕಂತೆ ಬುಧವಾರ್ಲೆ ಬಂದ್ರತೆ, ಒಂಚೂರು ಹೇಳ್ಕೊಡಿವ್ರಿ. ಬತ್ತಿ ಸುಮ್ಕಿರು, ಬತ್ತಿ ಸುಮ್ಕಿರು. ಅವ್ನು ಬಂದ ನಿನ್ನ ಮಗ ಗೃಹ ಪ್ರವೇಶ ದಿವಸ ಬರ್ತೀನಿ ಅಂತ ಅಂದವನೇ, ನೋಡ್ಬೇಕು, ಕೇಳ್ತೀನಿ ರಜವಾ ಅಂತ ಅಂದವನೇ. ಹೆಂಗೋ ಬುಡ ಬತ್ತಾಗೆ, ಹೆಂಗೋ ದಬಾಯಿಸೆ ಬಿಟ್ಟಾಕತ್ತೆ ಅತ್ತಾಗೆ, ಹೆಂಗೋ ಹೋಗಿ ಸೇರ್ಕೊಂಡಿದ್ಕು ಅದ್ಕುವೆ ಹೆಂಗೋ ಒಂದು ಮನೆನಾರ ಕಟ್ಟೆ ಬಿಟ್ನಲ್ಲಿ ನೋಡು ಅಟ್ಗಾರ ನಂಗೆ. ಹೆಂಗೋ ಒಳ್ಳೇದಾಗ್ಲಿ ಕಣ್ರತ್ನ.
ವಾ ಬರ್ರವ.
ಹಾಂ, ಬತ್ತೀವಿ ಕಣಪ್ಪ, ಬತ್ತೀವಿ. ಈಗ್ಲಾರ್ನ ಯಾವಾಗಿದೆಯೋ ತಿರ್ಗಾ ಹಂಗೆಯೋ?
ಏ ಇಲ್ಲ ಕತೆ ಬವ್ವ, ಓ ಒಂದೊಂದ್ಸತಿ ಹಂಗೆ ಹಂಗೆ ತಲೆ ಕೆಟ್ಟದ ಹಂಗೆ ಆಡ್ತೀನಿ, ಆಮೇಲೆ ಸುಮ್ಮನೆ ಸರಿ ಆಯ್ತೀನಿ ಕಣವ.
ಓ ಅದೇ 6 ತಿಂಗಳು ವರ್ಷಕ್ಕೊಂದ್ಸಲ ದೈ ಹಿಡ್ಕತ್ತದಲ್ಲ, ಅದಕ್ಕೆ ಗಾಡಿಯ ದೈ ಬಿಡ್ಸು ಸರಿ ಆಯ್ತದೆ ಅಲ್ವಾ? ನ್ಯಾಯವಾಗಿ ಬುದ್ಧಿ ಕಲಿ ಮುನ್ಸ, ಒಂದು ನ್ಯಾಯವಾಗಿ ಒಂದು ಬುದ್ಧಿ ಕಲಿಯೋದು ಕಲಿಬೇಕು, ಇಲ್ದರೆ ಭಾಳ ಕಷ್ಟ ಕಣಪ್ಪ. ಕ್ವಾಡಂಗಿಗಳಂಗೆ ಆಡೋದಲ್ಲ, ನ್ಯಾಯವಾಗಿರು. ಇವಳಾಗಿರತ್ ನಿನ್ ಜೊತೆ ಜೀವನ ಮಾಡ್ಕೊಂಡ ಅವಳೆ, ಬೇರೆ ಅವಳಾರ ಸರಿಯಾಗಿರೋಳಾಗಿರು ಓಡ್ಬಿಡೋಳು ಕಿತ್ಕೊಂಡು ನಿನ್ ಜೊತೆ ಇರ್ತಿದ್ಲ, ಜೊತೆ ಇರಕಾಯ್ತಿತ್ತ ಹೇಳು.
ಅಯ್ಯೋ ಏನವ ಬಾಡಿ, ನನಗೆ ಒಂದೊಂದ್ಸತಿ ಸುಮ್ಮನೆ ನಾನೇನೋ ಮಾತಾಡ್ತೀನಿ, ಇವಳೇನೋ ಒಂದು ಅರ್ಥ ಮಾಡ್ಕೊತಾಳೆ.
ಏನು ಅರ್ಥ ಮಾಡ್ಕೊಂಡಿದ್ದಾಳು? ಇರೋದ್ನೇ ಕಣ್ ಕೂತ್ಕೊ. ನಡಿಯ ಟಿತಕ್ಕೆ ನಡಿಯ, ಊಟ ಮಾಡ್ಕೊಂಡು ಹೋಗಿವ್ರಿ. ಅಯ್ಯೋ ಅತ್ತೆ, ಯಾವ ಊಟನೂ ಬೇಡ, ಬರಾಗ ಮುಗಿಸ್ಕೊ ಬಂದು ಯಸದಾರ ಊರಿಗೆ ಹೋಗಿದ್ನಲ್ಲ, ಅಲ್ಲೇ ಇವಳು ಪದ್ಮನ್ಗೆ ಎಲ್ಲರೂ ಕೊಡಕ್ಕೆ ಯಸದಿ ಏನು ಮಾಡ್ರು ಬಿಡ್ನಿಲ್ಲ, ಊಟ ಮಾಡಕ ಊಟ ಮಾಡಕ ಅನ್ಕೊಂಡು ಊಟ ಕೊಟ್ಲು, ಉಂಡ್ಬಿಟ್ಟು ಬಂದೆ. ಓ ಅಲ್ಲೇ ಯಸದರ ಊರಿಗೆಲ್ಲ ಕೊಟ್ಬಿಟ್ರೆ? ಹ್ಞೂ, ಎಲ್ರಿಗೂ ಕೊಟ್ಟು. ಸರಿ ಸರಿ ಸರಿ, ಕಾಫಿ ನಾಳೆ ಕುಡಿಯುವ ನಡಿಯವ.
ಅಯ್ಯೋ ಅವ್ವ, ಓತಾವು ಕಾಪಿ ಜ್ಯೂಸು ಕಾಪಿ ಜ್ಯೂಸು ಅಂತ ಕುಡ್ದು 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 ತಲೆ ಕೆಟ್ಟೋದಂಗ ಆಗಲ್ಲ, ಸುಮ್ಕಿರವ ಬೇಡಕತೆ, ಗ್ಯಾಸ್ಟ್ರಿಕ್ ಆಗ್ಬಿಟ್ಟದೆ.
ಸರಿ ಸರಿ, ಬತ್ತೀವಿ ಬಿಡವ, ಬತ್ತೀವಿ ಬಿಡು. ಸಾವಿತ್ರಮ್ಮಂಗೂ ಕೊಟ್ಬಿಟ್ಟು ಹೋಯ್ತೀನಿ, ಅವಳಿಗೂ ಕೊಡು, ಗಂಗೆಗೂ ಗಂಗೆಗೆ ಎಲ್ಲ ಕೊಟ್ಬಿಟ್ಟು ಹೋಗು. ಹಾಂ ಕೊಡ್ತೀನಿ ಕೊಡ್ತೀನಿ. ಮತ್ತೆ ಇನ್ಯಾರ್ಗಾರು ಕೊಡ್ಸ್ಬೇಕತ್ತೆ? ಇನ್ಯಾರು ಕೊಡ್ತೀಯೇ ಇಲ್ಲಿ? ಇನ್ಯಾರು ಕೊಟ್ಟೆ ಹೋಗು ಸಾಕು. ಸಾವಿತ್ರಮ್ಮನ ಮನೆ ಕೊಟ್ಬಿಟ್ಟು ಗಂಗೆ ಮನೆ ಕೊಡು ಹೋಗು. ಅಲ್ಲಿಗೆ ಹೋಗಿದೆ ಕೆಂಪೇರಪ್ಪನ ಮನೆಗೆ. ಹಾಂ ಹೋಯ್ತೀನಿ, ಹೋಗಾಗ ಹೋಗಾಗ ಹಂಗೆ ಬರ್ತೀನಿ. ಕೇರ್ ನಗರಕ್ಕೆ ಹೋಗ್ಬೇಕು, ಎಸದೇರ್ ಮಗಳಿಗೆ ಹೇಳ್ಬಿಟ್ಟು ಬರ್ತೀನಿ. ಜೋರಾಗಿ ಮಾಡ್ತಾ ಇದೀಯವ? ಪರವಾಗಿಲ್ಲ, ಸುಮಾರಾಗಿ ಮಾಡ್ತೇವಿ ಅತ್ತೆ. ಸಾಲ ಸೂಲ ಮಾಡ್ಕೊಂಡ್ರೆ ನಾವೇ ನಳ್ಳದಲ್ವತ್ತೆ? ಅದು ಸರಿನೇ, ಸುಮ್ನೀರು. ಅವೆಲ್ಲ ಸರಿ ಇಲ್ಲವ, ಸುಮ್ನೀರು ಸುಮ್ನೀರು. ಇದ್ದಂಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು. ನಿಗ್ರಾಡಕ್ ಹೋಗಕ್ಕ ನಿಗ್ರಾಡಕ್ ಹೋಗಕ್ಕದ ಅವೆಲ್ಲ ಸರಿ ಹಾಕಿಲ್ಲ. ಮಾಡ್ಕೊ, ಹೆಂಗೋ ಇದ್ದಂಗೆ ಮಾಡ್ಕೊಂಡು ಹೋಗವ, ತಲೆ ಕೆಡ್ಸ್ಕೊಬೇಡ. ಬತ್ತೀವಿ ಬಿಡು, ಬುಧವಾರಲೇ ಬತ್ತೀವಿ. ಚಿತ್ವಾಗಿ ಬರ್ಬೇಕು, ಅದಕ್ಕೆ ಹೇಳೋದ ಅನ್ಕೊ ಬಂದೆ. ಅದು ನಮ್ಗೆ ಗೊತ್ತಾಗಕ್ಕಿಲ್ಲ, ಏನಾರು ಹೇಳ್ಕೊಡಿ ಬತ್ತೆ ಕುತ್ಕೊಂಡು. ಸಾವಿತ್ರಮ್ಮನೂ ಕರ್ಕೊಂಡು ಬನ್ನಿ. ಅತ್ತೆ ನೀನು ಬತ್ತೆ, ಎಲ್ಲ ಬರ್ಬೇಕು. ಬರದ ಬರದ ಬತ್ತೀವಿ ಸುಮ್ನಿರವ, ಬತ್ತೀವಿ ಸುಮ್ನಿರು. ಹ್ಞೂ ಬತ್ತೀವಂತೆ, ಸುಮ್ನಿರು. ನಿಮ್ಮ ಆವಿದ್ನಲ್ಲಿ? ಹ್ಞೂ, ಎಸದತ್ತೆ ಅವ್ರ ಮನೇಲಿ ಇತ್ತಲ್ಲ ಊರು ಬಸ್ವ, ಹೇಳಂಗಿಲ್ಲ ಕೇಳಂಗಿಲ್ಲ, ಸುಮ್ಮನೆ ಸುತ್ತೋದು ಸುತ್ತೋದು ಸುತ್ತೋದು, ಬರೀ ಸುತ್ಕೊಂಡು ನಿಂತ್ಕೊಳಕ್ಕೆ ಸರಿ ಕಣವ ನಿಮ್ಮ ಮಾವ ಮಾತ್ರ. ಅಯ್ಯೋ ಯಾಕೆ ಗಂಟಿ ಸುಮ್ಕಿರತ್ತೆ, ವಯಸ್ಸಾದ ಕಾಲದಲ್ಲಿ ಎಲ್ಲೋ ಕಾಲ ಕಳಿಲಂತೆ ಕಣವ. ವಯಸ್ಸಾದ ಕಾಲದಲ್ಲಿ ಎಲ್ಲಾರು ಕಾಲ ಕಳೆದ್ಬಿಟ್ರು ಆಯ್ತದೆ. ಮನೇಲಿ ಅತ್ತೆ ಮಹಾದೇವ ಗೋವಿಂದ ಆಯ್ತದ. ಈ ಮಹಾದೇವ ಇರತ್ ಕಾಣೇವ, ಗೋವಿಂದ ಅಂಗಡಿಲ್ಲ ಅವನೇ. ಹೋಗು, ಎಲ್ರಿಗೂ ಬೇರೆ ಹೇಳಕೋದಿ. ಮನೆಗೆ ಒಂದಕ್ಕೆ ಕಾಟ್ ಕೊಟ್ಬಿಟ್ಟು ಮನೇಲಿ ರಶ್ಮಿನೂ ಅವಳೆ, ಲತ್ನೂ ಅವಳೆ, ಇಬ್ರು ಅವರೇ ಕಣ್. ಹೋಗು, ಹೋಗಿ ಕೊಟ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಹೋಗು, ನಡಿ ನಡಿ, ಬರ್ತೀನಿ ನಾನು. ಅದೇ ಅಲ್ಲಿ ಮನೆಗೆ ಹೋದ್ರೆ ಲತ್ನುವೆ ಇವಳುವೆ ರಶ್ಮಿನೂ ಊಟ ಮಾಡಿ ಊಟ ಮಾಡಿ ಅಂತ ಹಿಂಸೆ ಮಾಡ್ತಾರೆ, ಹಿಂಸೆಗೆ ಹಾಕತ್ತಾರೆ. ಊಟನೂ ಬೇಡ ಏನು ಬೇಡ, ನಿನ್ ಜೀವ ತೆಗೆದು ಬಿಡ್ತಾರೆ. ಊಟ ಮಾಡಿ ಊಟ ಮಾಡಿ ಅಂತ ಈಗ ಆಯ್ಕಿಲ್ಲ ನಮಗೆ, ಹೊಟ್ಟೆ ತುಂಬ್ದಂಗದೆ. ಬತ್ತೀವಿ ಅತ್ತೆ, ಬತ್ತೀವಿ, ಸುಮ್ಮನಿರಿ. ಅವಳು ನಿಮ್ಮ ಮಗಳಿಗೆ ಎಷ್ಟು ತಿಂಗಳು? ಅವಳಿಗೂ 7 ತಿಂಗಳು ಆಗದೆ ಕಣತೆ. ಎಷ್ಟು ತಿಂಗಳು ಕರ್ಕೊಬೋದಿ ಹಂಗಂದೆ ಪದ್ಮನ್ಗೆ, ಯಾವಾಗ ಕಳ್ಸ್ಕೊಟ್ಟಿಯವ ಅಂತ. ಅದಕ್ಕೆ 8 ತಿಂಗಳು ತುಂಬಲಿ ಕಳ್ಸ್ಕೊಡ್ತೀನಿ ಅಂತ ಅಂದವಳೆ. ಸರಿ ಸರಿ ಹೋಗ್, ಕಳಿಸ್ಲಂತೆ. ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ನೋಡ್ಕೊಂಡವಳೆ. ಮಗಳು ಇಲ್ಲೇ ಇದ್ಲಂತೆ, ಅವಳೇನೋ ಬಂದು ಕರ್ಕೊಂಡು ಹೋಗಿದ್ದಾಳಂತಲ್ಲ. ಇಷ್ಟು ದಿಸ್ಕೊಂಡ್ ಇಲ್ಲ ಇದ್ಲ? ಹ್ಞೂ, ಇರಕ್ಕಿಲ್ಲ ನಾನು ಅನ್ಕೊಂಡು ಬಾಳಕ್ಕಾಕಿಲ್ಲ ನನಗೆ. ಅದೇನು ಊಟ ಜಾಸ್ತಿ ಮಾಡ್ತಾನೆ ಅನ್ಕೊಂಡೇನೋ, ಇಲ್ಲಿಗೆ ಬಂದು ಸೇರ್ಕೊಬಿಟ್ಟಿದ್ಲಂತೆ ಕಣತೆ. ಅಯ್ಯೋ, ಒಂದು ಕೆಲಸನೂ ಮುಟ್ತಿದ್ದಿಲ್ವಂತೆ. ಇವಳೇನು ಬಸ್ರಿ ಆಗಿದ್ರು ಏನು ಹಿಂಗೆ ನರಿಂಸೆ ಕೊಡ್ತಾರೆ. ಒಂದು ಬೆಳಗಂಗಿಲ್ಲ ತೊಳೆಯಂಗಿಲ್ಲ, ಯಾವ ಕೆಲಸನೂ ಮಾಡಂಗಿಲ್ಲ, ನಾನೇ ಮಾಡಿ ಸಾಯ್ಬೇಕು ಅನ್ಕೊಂಡು ಬೇಜಾರು ಮಾಡ್ಕೊತಿದ್ಲು. ನಾನು ಒಂದು ಕರ್ಕೊಂಡೋಗಿ ಹಂಗೊಂದು ತಿಂಗ್ಳು ಇರ್ಸ್ಕೊಂಡಿದ್ದೆ. ಎಷ್ಟು ದಿವಸ ಅಂತ ಇರ್ಸ್ಕೊಳಕದ್ದತೆ? ಅವರು ದೂರ ಆಯ್ತದೆ ನಂಗೆ ಡ್ಯೂಟಿಗೆ ಬರೋಕ್ಕೆ ಅನ್ಕೊಂಡು ತಾವೇ ಕರ್ಕೊ ಬಂದಿತ್ತು ಅವಳ ಗಂಡ. ಒಟ್ಟು ಗಂಡ ಒಳ್ಳೇದು, ಅವಳು ಪದ್ಮನ ಪರವಾಗಿಲ್ಲ. ಅವ ಹೆಣ್ಣು ಬಂದ್ರೆ ಮಾತ್ರ ಕೆಲಸ ಏನು ಮುಟ್ಟಾಕಿಲ್ವಂತೆ. ಅಲ್ಲಲ್ಲೇ ಅಲ್ಲಲ್ಲೇ ತಿನ್ಬಿಟ್ಟು ತಿನ್ಬಿಟ್ಟು ಅರ್ಗಳಂತೆ. ಅದಕ್ಕೆ ಹಿಂಗೆಲ್ಲ ಹೊಟ್ಟೆ ಉರಿಸ್ತದೆ ಕಣಮ್ಮ ಅಂದಿದ್ದಕ್ಕೆ ಒಂದು ತಿಂಗಳು ಕರ್ಕೊಂಡೋಗಿ ಇರ್ಸ್ಕೊಂಡೆ. ಫೋನ್ ಮಾಡಿದ್ಲು ಪದ್ಮನ, ಪದ್ಮನ ಗಂಡ ಕಳಿಸ್ಮೇಲೆ ಕರ್ಕ ಬಂದು, ಗಂಡ ಕರ್ಕ ಬತ್ತು ಬಂದು. ಅಯ್ಯೋ, ಏನು ಸುಮ್ಕಿರಿ, ನೆಮ್ಮದಿ ಅನ್ನೋದೇ ಇಲ್ಲ ಕಣತ್ತೆ ಒಟ್ಟಿಗೆ. ಅಲ್ಲ, ಮಲಗ್ರು ಬಂದು ಹೋಗ ಹೋಯ್ತಲ್ಲ, ಹೋಗ ತಕ್ಕನಾಗ ಬಾಟ ಮಾಡಕ್ಕೆ ಕಿಲ್ವ ಗಂಡ ಕೊಟ್ಟೆ. ಏನು ಅಡುಗೆ ಮಾಡಿಕಕ್ಕೆ ಹಂಗೆ ಕಷ್ಟ ಅಂತ. ಅಯ್ಯೋ, ಒಂದು ಹೊತ್ತಿಗೆ 10 ಸೇರು 15 ಸೇರು ಅಕ್ಕಿ ಅನ್ನ ಉಂಡತಂತೆ ಕಣತ್ತೆ. ಅವ್ರ ಒಂದು ವರ್ಷ ಹಿಡಿಯೋ ಹೊಸಿ ಉಣ್ಣಕ್ಕಿಲ್ವಂತೆ ಊಟವ. ಅವಳು ಹೇಳಿದ್ರು ನನಗೆ ಎದುರ್ಕಾಗೋಯ್ತು. ಅಲ್ಲ ಕಣತ್ತೆ, ಏನು ರಾಕ್ಷಸನತೆ ಅವನು, ರಾಕ್ಷಸನ ಮನ್ಸ ಅಲ್ವಾ? ಅವ್ವ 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 ಹೋಗು, ನನಗಂತೂ ನಿಜವಾಗ್ಲೂ ಅತ್ತೆ ಗಾಬರಿ ಹಿಡ್ದಂಗೆ ಆಯ್ತು. ಹಿಂಗೆ ಉಣ್ತದೆ ಕಣತೆ ಅಂತ ಬೆಣ್ಣೆ ಹಂಗಂತೂ ಹಸದ್ ಬಂದಾಗ ನನಗೆ ಹಿಂಗೆ ಉಣ್ತಾನೆ ಹೊಸಿ ಉಣ್ಣಕ್ಕಿಲ್ಲ ಊಟವ ಅಂತ ನಿಜವಾಗ್ಲೂ ಗಾಬರಿ ಹಿಡ್ದೋದೆ ನಾನೇ. ಅಯ್ಯಪ್ಪ, ಇದೇನಪ್ಪ ಇಷ್ಟು ಮಟ್ಕು ಉಂಡದ್ರ ಊಟವ ಅಂತವ. ಆ ಥರ ತಿನ್ನದಂತೆ ಬಾಯಿಲಿಟ್ಟಾಕ ಅದೇ ಯಾಕೆ ಹೇಳ್ಕಂಗೆ ಉಂಡನೋ ಅದೇನು ಕತೆ ಒಂದು ಗೊತ್ತಿಲ್ಲ ಒಟ್ಟಿಗೆ. ಅದ್ರ ದೇವ್ಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಕಲೆ. ಎಂತ ಗೀಡ್ ಗಿಡ್ಕೊಬಿಟ್ಟಿದ್ದದ ಕಡೆ. ಅದೇ ಹಿಡ್ಕೊಂಡಿದ್ದು ಹೋಗತ್ತೆ ಯಾರಿಗೂ ಗೊತ್ತು. ಒಂಥರ ತಲೆ ಕೆಟ್ಟೋದಂಗೆ ಆಯ್ತದೆ. ಏನು ಮಾಡೋದು? ಒಟ್ಟಿಗೆ ಇಲ್ಲಿ ಬಂದು ಸೇರ್ಕೊಂಡ್ರೆ ಹೊಟ್ಟೆ ಉರ್ಸ್ಕೊಳ್ಳಲ್ಲ ಹೇಳಿ. ಇನ್ನೇನು ಮಾಡಂಗಿದ್ದದು, ಅಡ್ಜಸ್ಟ್ ಮಾಡ್ಕೊಂಡು ಹೋಗಕ್ಕೆ ಹೇಳವ. ಅದಕ್ಕೆ ಇನ್ನೇನು ಮಾಡೋಕ್ಕಾಗದು ಇರವ ಅಂತ ಅಂದಿನಿ. ಇನ್ನೊಂದು ತಿಂಗಳು ಬಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ, ವರ್ಷ ಕಂಟು ಕಳ್ಸಕ್ಕಿಲ್ಲ, ಇರ್ಸ್ಕೊತೀನಿ. ಅದು ಇರೋದು ಕಾಣೆ ಅಲ್ಲಿ ಆಲೇ ಬರ್ತೀನಿ ಅಂತ ಇದ್ದಾಳಂತೆ. ಇರ್ದೆ ಇರಕ್ಕೂ ಇಲ್ಲ ಏನೂ ಇಲ್ಲ ಅನ್ಕೊಂಡು ಏನು ಬೇಜಾರು ಮಾಡ್ಕೊತಿದ್ರು. ಹೆಣ್ಣು ಇರ್ತು ಒಂದಿಲ್ವಂತೆ ಕಣತೆ. ಅಲ್ಲ ಕಣವ, ನಾನು ಹೇಳೋದೊಂದು, ಇವು ಎಣ್ಣೆ ಯಾಕೆ ಹೋಯ್ತಂತೆ? ಆಳ್ಗರಿದು ಅದೇನೋ ಅಲ್ಲಿ ರೆಡಿ ಮಾಡಿಸ್ಕೊಡ್ತೀನಿ ಅಲ್ಲಂತೆ. ಕಾಳಿ ಆಸೆ ಇಟ್ಕೊಂಡು ಹೊಂಟೋದ್ಲತ್ತೆ. ಹೋದ್ಮೇಲೆ ಅಲ್ಲೂ ಇಲ್ಲ ಎಂಥದ್ದು ಇಲ್ಲ. ಅಚ್ಚುಕಟ್ಟಾಗಿ ಒಡವೆ ವಸ್ತ್ರ ಬಟ್ಟೆ ಬರೆಲ್ಲ ತಕೊಟ್ಟಿದ್ದಾಳಂತೆ ಮಾತ್ರ, ಚೆನ್ನಾಗಿ ತಕೊಟ್ಟಿದ್ದಾಳಂತೆ. ಅವ್ನ ಗಂಡ ಕೊಟ್ಟು ಇವಳು ಮಾತಾಡೋಕ್ಕೂ ಇಲ್ವಂತೆ, ಗಂಡ ಹೊರ್ತು ಒಂತೇನೂ ಇಲ್ವಂತೆ. ಮಾತಾಡೋ ಇಲ್ಲ ಏನೂ ಇಲ್ಲ, ನಮ್ಗೆ ಇಷ್ಟನೂ ಇಲ್ಲ, ನನಗಂತೂ ಇಷ್ಟನೇ ಇಲ್ಲ ಬಿಲ್ಕುಲು, ಬಿಟ್ಬಿಡ್ತೀನಿ ಅಂತ ಕುಂತವಳೆ. ಇವಳು ಹೆಂಗೋ ಹೇಳ್ಸಿ ಸಾವಿತ್ರಮ್ಮನ ಕೈಲೆಲ್ಲ ಕಳ್ಸವ್ರೆ. ಅವತ್ತು ತಿರ್ಗಾ ಬರೋಕೆ ಆಲೆ ಬಟ್ಟೆ. ಹಿಂಗಾದ್ರೆ ಹೆಂಗೆ ಮಾಡೋದು? ಬಂದಿರ್ತಾನೆ ಒಂದು ಭಂಗ ಮಾಡಕ್ಕಿಲ್ಲ, ಒಂದು ಬಸ್ತನ ಮಾಡಕ್ಕಿಲ್ಲ. ಹಿಂಗೆ ಆಡ್ದಾಗ ಅವಳಿಗೆ ಎಷ್ಟು ಬೇಜಾರಾಕಿಲ್ಲ. ಅದಕ್ಕೆ ಏನು ನಮ್ಮ ಹೆಣ್ಣು ಏನು ಬೇಜಾರು ಮಾಡ್ಕೊತಿದ್ಲು. ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ಇವಳ ಪಾಡ್ಗೆ ಇವಳು ಇರಲಿ, ಸುಮ್ಮನಿರು.
ಅಯ್ಯೋ ಸೋಮ್ಕಿರಿ, ಎಲ್ಲವ ಈ ಎಸತಕ ಕಮಲಕ ಕೆಂಪಕ್ಕೆಲ್ಲ ಸೇರ್ಕೊಂಡು ಅದ್ಗೆಡ್ಸ್ಬಿಟ್ರು ಕಣ. ನಮ್ಮ ಹೆಣ್ಣ ಓಸಿ ಚೆನ್ನಾಗಿ ಓಸಿ ಜನ ಕೇಳ್ತಿದ್ರ.
ಇವರು ಪದ್ಮ ಭಾಳ ಒಳ್ಳೆಯವಳು, ಮಗ ಒಳ್ಳೆಯವನು ಅಂತ ಹೇಳಿ ಮಾಡಿಸ್ಬಿಟ್ಟು ಇವತ್ತು ನಮಗೆ ಒಳ್ಳೆ ನೆಮ್ಮದಿಲ್ದಂಗೆ ಮಾಡ್ಬಿಟ್ರು ಕಣವ.
ಏನಾರೇ ಆಗಿದ್ದದು? ಎಲ್ಲ ತಿನ್ನಕ್ಕಿಲ್ವ, ಉಣ್ಣಕ್ಕಿಲ್ವ, ಉಡಕ್ಕಿಲ್ವ, ತೊಡಕಿಲ್ವ, ಎಲ್ಲದಕ್ಕೂ ಅದೇ ತಾನೇ. ಇನ್ನೇನಾಗಬೇಕಾಗಿತ್ತು? ಇದೊಳೆ ಸರಿ ಕಂದ್ಬಿಡು ನಿಂದೊಳೆಯ. ಇನ್ನೇನು ಅರೆ ಆಗಿದ್ದಪ್ಪ ನಿನ್ನ ಮಗಳಿಗೆ?
ಉಣ್ಣಕ್ಕೆ ತಿನ್ನಕ್ಕಿದ್ಬಿಟ್ರೆ ಇವು ಏನು ಒಂದು ಭಂಗ ಮಾಡಕ್ಕಿಲ್ವಂತೆ, ಏನೂ ಇಲ್ಲ ಅಂತೆ. ಬಂದಿವಳು ಇಲ್ಲಿ ಕುತ್ಕೊಬಿಟ್ರೆ ಸರಿ ಬಂದದವ. ಎಷ್ಟು ದಿವಸ ಅಂತ ಇರ್ಸ್ಕೊಬಿಟ್ರು ಅವಳನ್ನ? ಇರ್ಸ್ಕೊಳಕ್ಕದ ಮನೇಲಿ ನೆಮ್ಮದಿ ಸಿಕ್ಕದ ಇವಳಿಗೆ? ನಾದ್ನಿ ಕಟ ಅತ್ತೆ ಕಟ ಅಂದರೆ ಸಹಿಸಕ್ಕದ ಹೇಳಿ.
ಓ ನೋಡ, ಸುಮ್ಕಿರು, 4 ದಿವಸ ಕಳೀರಿ, ಆಮೇಲೆ ಏನಾರು ಮಾಡ್ಕತ್ರೆ ಅವಸ್ಥೆಯ. ನೀನು ಜಾಸ್ತಿ ತಲೆ ಹಾಕಕ್ಕೆ ಹೋಗ್ಬೇಡ. ನೀನೇ ಈ ಮಟ್ಟ ಬುದ್ಧಿ ಕಲ್ತಿದ್ದಿ ಈ ವಯಸ್ಸಲ್ಲಿ. ಹೇಳ್ತೀವಿ ಮೇಲೆ ಅನುಮಾನ ಪಟ್ಕೊಂಡು ಅವೆಣ್ಣ ಹಾಲು ಸಾರ್ತಿಯೇ. ಸುಮ್ ಕೂತ್ಕಪ್ಪ, ನೀನು ಗನಂದಾರಿ ಕೆಲಸ ಮಾಡೋಣಂಗೆ ಆಡ್ಬೇಡ.
ಏ ಅವ ನಾನೇನವ ಮಾಡಿದೆ? ನನ್ನ ಪಾಡಿಗೆ ನಾನು ಸುಮ್ಮನೆ ನೀವು ಚೆನ್ನಾಗಿ ಇವ್ನಿಗೆ ಕೇಳಬೇಕಾರೆ ಅವಳನ್ನೇ.
ಹಾಂ, ಈಗ ಸದ್ಯಕ್ಕೆ ಚೆನ್ನಾಗಿರ್ತಾರೆ. ವರ್ಷಕ್ಕೊಂದ್ಸತಿ, 6 ತಿಂಗ್ಳಿಗೊಂದ್ಸತಿ ಹಿಡ್ಕತ್ತದ ಅಷ್ಟೇ. ಇರ್ಬೇಡ್ದು ಕಣ್ ಮಗ, ಸಂಸಾರ ಅಂದಮೇಲೆ ಒಂದು ನಂಬಿಕೆಯಿಂದ ಜೀವನ ನಡೆಸ್ಬೇಕು ಗೊತ್ತಾ? ಇಷ್ಟು ವರ್ಷ ಸಂಸಾರ ಮಾಡಿದೀಯ, ನೀನು ಎರ್ತಿ ಏನು ಅಂತ ನೀನು ತಿಳಿನಿಲ್ಲ ಅಂದರೆ ನೀನು ಎಂತೆ ಗಂಡಸು ನೀನು? ಹೆಂಗೆ ನಿನ್ನ ಅರ್ಥ ಮಾಡ್ಕೊಳ್ಳೋದು ಹೇಳು.
ಇವಳು ಹೊಟ್ಟೆ ಕಿಚ್ಚುಕ ಸುಮ್ಕಿರಿ. ನಾನು ಚಂದ ಚಂದ ಅಂತೀರಲ್ಲ ನೀವು, ಅದಕ್ಕೆ ಏನಾರು ಕೆಟ್ಟದಾಗ್ಲಿ, ಕೆಟ್ಟದು ಅನ್ಕೊಳ್ಳಿ, ಕೆಟ್ಟನು ಅನ್ಕೊಳ್ಳಿ ಅಂತ ಆಡ್ತಾಳೆ ಇವಳು.
ಅಯ್ಯೋ ಕಡಿಮೆ ಕೂತ್ಕಪ್ಪ, ಸಾಕು ನೀನು ಆಗ್ಲೇ. ನಿನ್ನ ಮಾತು ನನಗೆ, ನಿನ್ನ ಮಾತು ಕಂಡ್ರೆ ಯಾಕೆ ನನ್ನ ಮೈಯೆಲ್ಲ ಉರಿತದ ನನಗೆ. ನೀನು ಮಾತಾಡಲೇ ಬೇಡ ನನ್ ಕೊಟ್ಟೆ ಕಣಪ್ಪ, ಮಾತಾಡಲೇ ಬೇಡ ನೀನು ನನ್ನ ಕೊಟ್ಟೆ ನೀನು.
ಹಿಂಗೆ ನೋಡು, ನಾನು ಒಂದು ಹೇಳಿದ್ರೆ ನೀನು ಹಿಂಗೆ ಅರ್ಥ ಮಾಡ್ಕೊತೀಯ ಕಣವ ನೀನು.
ಏನು ಅರ್ಥ ಮಾಡ್ಕೊಂಡವ್ರು ಕೂತ್ಕೊ, ಬಾಯಿ ಮುಚ್ಕೊಂಡು. ಅರ್ಥ ಬೇರೆ ಮಾಡ್ಕೊತಾರೆ ಕಣ. ನೀನು ಬುದ್ಧಿ ಕಲಿಬೇಕು ಕತೆ. ಬುದ್ಧಿ ಕಲಿನಿಲ್ಲ ಅಂದಮೇಲೆ ಅದು ಏನಂಗೆ ಅಲ್ಲ ಕಣಪ್ಪ. ನಾನು ಹೇಳೋದೊಂದು ಒಂದು ಅಳತೆ ಪ್ರಮಾಣದಲ್ಲಿ ಒಂದು ಬುದ್ಧಿ ಕಲಿಯೋಕೆ ಮಾತುಕತೆ ಒಂದು ಇರ್ತಾ ಇರಬೇಕು. ಸಂಬಂಧಗಳು ಬೇರೆ ಇಲ್ವ? ನನ್ನ ಮಗ ಮಾಡ್ಕೊಳಕ್ ಹೋಗಿದ್ದ ನೀನು ಹೇಳ್ತೀಯ?
ಓ ಅವತ್ತೇ ಎಲ್ಲನೂ ಮಾತಾಡಿ ಉಗ್ದಿ ತಿರ್ಗಾ ಉಗಿತಾ ಕುಂತಿದ್ದಿಲ್ಲವ? ಗೃಹ ಪ್ರವೇಶ ಕರೆಯಕ್ಕೆ ಬಂದರೆ ತಿರ್ಗಾ ಬೈತಿದ್ದಿಲ್ಲವ ನೀನು? ಬವ್ವ ಆಯಿತು, ತಪ್ಪಾಯ್ತು ತಪ್ಪಾಯ್ತು ಅಂತ ಹೇಳಿ ನೀವು ನಾನು. ಬಾ ಆಯಿತು, ಇನ್ನೊಂದ್ಸತಿ ಹಂಗೆಲ್ಲ ಮಾತಾಡಕ್ಕಿಲ್ಲ ನಾನು. ಬುಧವಾರಲೇ ಬಂದ್ಬಿಡವ.
ಹಾಂ, ಬತ್ತೀವಿ ಬತ್ತೀವಿ, ಹೋಗು, ಬತ್ತೀವಿ, ಹೋಗೋ ಬತ್ತೀವಿ. ನಡಿವ ಮನೆಗೆ ನಡಿ, ಒಂದು ಕಾಪಿ ಕುಡ್ದು ಹೋಗುವೆ. ಯಾರಕ್ಕ ಸುಮ್ಕಿರತ್ತೆ? ನಡಿ ಮನೆಗೆ ನಡಿ, ಮನೆಯಿಂದ ಹೋಗುವಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.